ಠಾಣಾ ಆವರಣದಲ್ಲಿದ್ದ ವಾಹನವನ್ನೇ ಕದ್ದ ಐನಾತಿ. ಟೋಯಿಂಗ್ಗೆ ಬರುತ್ತಿದ್ದ ಚಾಲಕ ಅಪಘಾತದ ವಾಹನವನ್ನೇ ಎಗರಿಸಿದ್ದ. ಎಗರಿಸಿದ್ದ ವಾಹನದ ನಂಬರ್ ಪ್ಲೇಟ್ ಬದಲಾಯಿಸಿ ನಗರದಲ್ಲೆಲ್ಲ ಓಡಾಡಿಕೊಂಡಿದ್ದ ಖತರ್ನಾಕ್ ಖದೀಮ. ನ್ಯಾಯಾಲಯದಿಂದ ವಾಹನ ರಿಲೀಸ್ಗೆ ಬಂದಾಗ ಠಾಣಾ ಮೈದಾನದಲ್ಲಿ ವಾಹನವೇ ಇಲ್ಲ. ಪೊಲೀಸರಿಗೆ ಬಂದ ಭಾರೀ ತಲೆನೋವು. ಪೊಲೀಸರ ಜೊತೆಯಲ್ಲೇ ಇದ್ದ ಐನಾತಿ ಕೊಟ್ಟ ಫಜೀತಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕೂರ್. ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ನಗರದ ನಗರ ಪೊಲೀಸ್ ಠಾಣೆಯ ಹಿಂಭಾಗದ ಮೈದಾನದಲ್ಲಿ ವಿವಿಧ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡ ದ್ವಿಚಕ್ರ ವಾಹನವನ್ನೇ ಎಗರಿಸಿದ್ದ ಆರೋಪಿ ಬಂಧನದ ಬಗ್ಗೆ ಹೇಳ್ತೀನಿ ಕೇಳಿ. ಪೊಲೀಸರ ಬಂಧನಕ್ಕೆ ಒಳಗಾಗಿರುವ ಆರೋಪಿ ಕಿಲಾಡಿ ಕಳ್ಳ ಸೈಯದ್ ಸಲ್ಮಾನ್ ಎಂದು ಗುರುತಿಸಲಾಗಿದೆ. ನಗರದ ಸೈಯದ್ವಾಡಿಯಲ್ಲಿರುವ ಸೈಯದ್ ರಫಿ ಎಂಬುವರ ಮಗನಾದ ಈತ ಅಪಘಾತಗೊಂಡ ವಾಹನಗಳನ್ನು ಸ್ಥಳಾಂತರಿಸುವ ಟೋಯಿಂಗ್ ಡ್ರೈವರ್ ಆಗಿದ್ದನು. ನಗರದ ಅಪ್ಕೆರೆ ಯುವಕ ದ್ವಿಚಕ್ರ ವಾಹನದ ಅಪಘಾತದಲ್ಲಿ ಸಾವನ್ನಪ್ಪಿದ್ದರು. ದ್ವಿಚಕ್ರ ವಾಹನವನ್ನು ವಶಪಡಿಸಿಕೊಂಡಿದ್ದ ನಗರ ವೃತ್ತ ಪೊಲೀಸರು ವಾಹನವನ್ನು ಠಾಣೆಯ ಹಿಂಬದಿಯಲ್ಲಿ ನಿಲುಗಡೆ ಮಾಡಿದ್ದರು. ಕೆಲ ತಿಂಗಳ ಹಿಂದೆ ಮೃತ ಯುವಕನ ತಂದೆ ವಾಹನ ಬಿಡುಗಡೆಗೆ ನ್ಯಾಯಾಲಯದಲ್ಲಿ ಆದೇಶ ತಂದಿದ್ದರು. ಆದರೆ ಮೃತ ಯುವಕನ ತಂದೆಗೆ ನೀಡಲು ವಾಹನವೇ ಇಲ್ಲ. ಪೊಲೀಸರಿಗೆ ಟೆನ್ಷನ್ನೋ ಟೆನ್ಷನ್ನು. ಪ್ರಕರಣ ಗಂಭೀರತೆ ಅರಿತ ನಗರ ವೃತ್ತ ನಿರೀಕ್ಷಕ ಖಡಕ್ ಸಿಪಿಐ ರವಿಕಿರಣ್ ಠಾಣೆಯಲ್ಲೇ ಕಳವು ಮಾಡಿರುವವರ ಬಗ್ಗೆ ತನ್ನ ಚಾಣಾಕ್ಷತನ ಮೆರೆದುದು ಎಂಬುದರಲ್ಲಿ ಎರಡು ಮಾತಿಲ್ಲ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀನಿವಾಸ ಗೌಡ, ಸಹಾಯಕ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ರಾಮಚಂದ್ರಯ್ಯ, ರಾಜೇಂದ್ರ, ಡಿವೈಎಸ್ಪಿ ಗಿರಿ ಮಾರ್ಗದರ್ಶನದಲ್ಲಿ ಸಿಪಿಐ ರವಿಕಿರಣ್, ಪೆದೆ ಪ್ರಶಾಂತ್, ತವನಪ್ಪ, ಬಸವರಾಜು ಒಣಿಮನಿ, ಶಿವರಾಜ್ ಒಳಗೊಂಡ ಖಡಕ್ ತಂಡ ರಚನೆ ಮಾಡಿಕೊಂಡು ಮನೆ ಕಳ್ಳನ ಬಂಧನಕ್ಕೆ ಬಲೆ ಬೀಸೇ ಬಿಟ್ಟರು. ಆರೋಪಿಯ ಬಗ್ಗೆ ಹಲವಾರು ಮಾಹಿತಿಯನ್ನು ಕಲೆ ಹಾಕಿದ ಸಿಪಿಐ ರವಿಕಿರಣ್ ತಂಡ ಆರೋಪಿಯನ್ನು ಎಡೆಮುರಿ ಕಟ್ಟೇ ಬಿಟ್ಟರು. ಟೋಯಿಂಗ್ಗೆ ಬರುತ್ತಿದ್ದ, ಅಂದರೆ ಅಪಘಾತಗೊಂಡ ವಾಹನ ಸ್ಥಳಾಂತರಿಸಲು ಬರುತ್ತಿದ್ದ ಸೈಯದ್ ಸಲ್ಮಾನ್ ಶಿಸ್ತುಬದ್ಧವಾಗಿ ದ್ವಿಚಕ್ರ ವಾಹನ ಕಳುವು ಮಾಡಿ ನಂಬರ್ ಪ್ಲೇಟ್ ಬದಲಾಯಿಸಿಕೊಂಡು ಪೊಲೀಸರ ಜೊತೆಯಲ್ಲೇ ಓಡಾಡಿಕೊಂಡಿದ್ದ ಎಂದರೆ ಆರೋಪಿ ಅಸಾಮಾನ್ಯನೇ. ಸದ್ಯ ಆರೋಪಿ ಬಂದಿಖಾನೆಯಲ್ಲಿದ್ದಾನೆ. ಠಾಣೆಯಲ್ಲಿದ್ದ ವಾಹನವನ್ನೇ ಎಗರಿಸುತ್ತಾನೆಂದರೆ ಈತನಿಗೆ ಯಾವ ನೆರಳು ಸಹಾಯಹಸ್ತ ಚಾಚಿರುವುದರ ಬಗ್ಗೆ ಪೊಲೀಸರು ತಲೆಕೆಡಿಸಿಕೊಂಡಿದ್ದು, ಮಳೆ ನಿಂತರೂ ಮರದ ಹನಿ ನಿಲ್ಲುವುದಿಲ್ಲವೆಂಬಂತೆ ತನಿಖೆ ಮುಂದುವರೆದಿದೆ. ಈ ಪ್ರಕರಣದಲ್ಲಿ ಯಾರ್ಯಾರ ಪಾಲು ಇರುವುದೋ.